ನಮಸ್ಕಾರ. ನಮ್ಮದೇ ಆದ ಒಂದು ಸ್ವಂತ ಕಥೆಯನ್ನ ಬರೆಯೋದು ಹೇಗೆ? ಇವತ್ತು ನಾವು ಸೃಜನಾತ್ಮಕವಾಗಿ ಕಥೆ ಹೇಳೋದನ್ನ ಕಲಿಸೋ ಒಂದು ಅದ್ಭುತವಾದ ಪಾಠಯೋಜನೆಯ ಬಗ್ಗೆ ಮಾತಾಡೋಣ. ಇದು ನಮ್ಮ ಕಲ್ಪನಾ ಶಕ್ತಿಯನ್ನ ಹೇಗೆ ಕೆರಳಿಸ್ಬೇಕು, ಪದಗಳನ್ನ ಹೇಗೆ ಜೋಡಿಸ್ಬೇಕು ಮತ್ತು ಕೊನೆಗೆ ನಮ್ಮದೇ ಆದ ನಿರೂಪಣೆಗಳನ್ನ ಹೇಗೆ ರೂಪಿಸ್ಬೇಕು ಅಂತ ಹೇಳ್ಕೊಡುತ್ತೆ. ಬನ್ನಿ ಶುರು ಮಾಡೋಣ.
ನೋಡಿ, ಈ ಒಂದು ಅದ್ಭುತ ಆಲೋಚನೆಯಿಂದ ನಮ್ಮ ಚರ್ಚೆ ಶುರುವಾಗುತ್ತೆ. ಕತೆ ಹೇಳೋದು ಅಂದ್ರೆ ಬರೀ ಮನೋರಂಜನೆ ಅಷ್ಟೇ ಅಲ್ಲ, ಅದು ಬೇರೆ ಬೇರೆ ಸಂಸ್ಕೃತಿಗಳನ್ನ, ಬೇರೆ ಬೇರೆ ದೃಷ್ಟಿಕೋನಗಳನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಒಂದು ತುಂಬಾನೇ ಶಕ್ತಿಶಾಲಿ ಸಾಧನ. ಇದೇ ಈ ಪಾಠದ ಮೂಲ ಉದ್ದೇಶ ಕೂಡ.
ಸರಿ, ಮೊದಲನೇ ಭಾಗಕ್ಕೆ ಬರೋಣ, ನಮ್ಮ ಕಲ್ಪನೆಗೆ ಚಾಲನೆ ಕೊಡೋದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಕ್ಕಾ ಅಂದ್ರೆ, ಸೃಜನಶೀಲತೆ ಅನ್ನೋದು ನೇರವಾಗಿ ಕೂತು ಬರೆಯೋದ್ರಿಂದ ಶುರುವಾಗಲ್ಲ, ಬದಲಿಗೆ ಕೆಲವೊಂದು ದೈಹಿಕ ಚಟುವಟಿಕೆಗಳಿಂದ ಶುರುವಾಗತ್ತೆ.
ಇಲ್ಲಿ ನೋಡಿ, ವಿರುದ್ಧ ಕ್ರಿಯೆ ಮತ್ತು ಸೈಮನ್ ಹೇಳ್ತಾರೆ ಅಂತ ಎರಡು ಸರಳ ಆಟಗಳಿವೆ. ಇವು ನೋಡೋಕೆ ಸುಮ್ನೆ ಟೈಮ್ ಪಾಸ್ ಥರ ಕಾಣ್ಬೋದು, ಆದ್ರೆ ಇದರ ಉದ್ದೇಶ ಬೇರೆನೇ ಇದೆ. ಬರೆಯೋಕೆ ಶುರು ಮಾಡೋಕ್ಕೂ ಮುಂಚೆ ಈ ಆಟಗಳು ನಮ್ಮ ಮೆದುಳನ್ನ ಆಕ್ಟಿವ್ ಮಾಡ್ತವೆ, ಗಮನವಿಟ್ಟು ಕೇಳೋ ಹಾಗೆ ಮಾಡ್ತವೆ ಮತ್ತು ಚೌಕಟ್ಟಿನಿಂದ ಹೊರಗೆ ಯೋಚಿಸೋಕೆ ಪ್ರೇರೇಪಿಸುತ್ತವೆ. ಇಲ್ಲಿರೋ ಒಂದು ಮಜವಾದ ವಿಷಯ ಏನಂದ್ರೆ, ಈ ಸೈಮನ್ ಹೇಳ್ತಾರೆ ಆಟದ ನಿಯಮಗಳು ನೋಡಕ್ಕೆ ತುಂಬಾ ಕಟ್ಟುನಿಟ್ಟಾಗಿ ಕಾಣಬಹುದು. ಆದ್ರೆ ಇದೇ ನಿಯಮಗಳು ಸೃಜನಶೀಲತೆಗೆ ಬೇಕಾದ ಸ್ವಾತಂತ್ರ್ಯವನ್ನ ಮತ್ತು ಗಮನವನ್ನ ಕೊಡ್ತವೆ. ನಮ್ಮ ಫೋಕಸ್ ಹೆಚ್ಚಿಸಲು ಇವು ಸಹಾಯ ಮಾಡ್ತವೆ. ಸರಿ, ದೈಹಿಕ ಚಟುವಟಿಕೆ ಮುಗೀತು. ಈಗ ಮೆದುಳಿಗೆ ಸ್ವಲ್ಪ ಕೆಲ್ಸ ಕೊಡೋಣ. ಎರಡನೇ ಭಾಗದಲ್ಲಿ ನಾವೆಲ್ಲ ಕೇಳಿರೋ ಕೆಲವು ಹಳೇ ಕಥೆಗಳನ್ನ ತಗೊಂಡು ಅವುಗಳನ್ನ ವಿಶ್ಲೇಷಿಸಿ ಅವುಗಳ ರಚನೆ ಹೇಗಿದೆ ಅಂತ ನೋಡೋಣ. ಎಲ್ಲರಿಗೂ ಗೊತ್ತಿರೋ ಕತೆ ಅಲ್ವಾ, ಬಾಯಾರಿದ ಕಾಗೆ. ಆದ್ರೆ ಇಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಇಲ್ಲಿರೋ ಖಾಲಿ ಜಾಗಗಳನ್ನ ತುಂಬೋದು ಅಂದ್ರೆ ಬರೀ ಸರಿಯಾದ ಪದ ಹುಡುಕೋದಲ್ಲ, ಕತೆಯ ತರ್ಕವನ್ನ ಅರ್ಥ ಮಾಡ್ಕೊಳ್ಳೋದು. ಸರಿಯಾದ ಪದಗಳು ಒಂದು ಕತೆಗೆ ಹೇಗೆ ಜೀವ ತುಂಬ್ತವೆ ಅನ್ನೋದನ್ನ ಇಲ್ಲಿ ಕಲಿಬೋದು. ಹಾಗಾದ್ರೆ ಯಾವ ಪದಗಳು ಇಲ್ಲಿ ಸರಿಯಾಗಿ ಕೂರುತ್ತೆ ಮತ್ತು ಯಾಕೆ? ಯೋಚನೆ ಮಾಡಿ ನೋಡಿ. ಮಡಕೆ ಮತ್ತು ಕೊಕ್ಕು ಅಂತ ಹಾಕಿದ್ರೆ ಆ ಕಥೆಗೆ ಒಂದು ತರ್ಕ ಸಿಗುತ್ತೆ, ನಮ್ಮ ಕಣ್ಮುಂದೆ ಆ ದೃಶ್ಯ ಬಂದ ಹಾಗೆ ಆಗುತ್ತೆ ಅಲ್ವಾ? ಇವು ಕೇವಲ ಪದಗಳಲ್ಲ, ಇವು ಕಥೆಯನ್ನ ಕಟ್ಟೋ ಇಟ್ಟಿಗೆಗಳ್.
ಸರಿ, ಈಗ ಇನ್ನೊಂದು ಚಿರಪರಿಚಿತ ಕಥೆ, ತೋಳ ಬಂತು ತೋಳ. ಕಥೆ ಎಲ್ಲರಿಗೂ ಗೊತ್ತು. ಆದ್ರೆ ಇಲ್ಲಿ ನೋಡಿ, ಈ ಕಥೆ ಅರ್ಧಕ್ಕೇ ನಿಂತಿದೆ. ಇದೇ ಮುಂದಿನ ಸೃಜನಾತ್ಮಕ ಸವಾಲಿಗೆ ದಾರಿ ಮಾಡಿಕೊಡುತ್ತೆ.
ಇಲ್ಲಿಂದಾನೇ ಪಾಠದ ಅಸಲಿ ಮಜಾ ಶುರುವಾಗೋದು. ಕಥೆಯನ್ನ ಬರೀ ಓದೋದಲ್ಲ, ಈಗ ಅದನ್ನ ಪೂರ್ಣಗೊಳ್ಸೋ ಜವಾಬ್ದಾರಿ ನಮ್ದೇ ಆಗುತ್ತೆ. ನಮ್ಮ ಕಲ್ಪನೆಗೆ ಪೂರ್ಣ ಸ್ವಾತಂತ್ರ್ಯ ಸಿಗೋದು ಇಲ್ಲೇ.
ಬಂತು ನೋಡಿ, ಪಾಠದ ಅತ್ಯಂತ ಮುಖ್ಯವಾದ ಭಾಗ, ಮೂರನೇ ಭಾಗ, ಒಂದು ಹೊಸ ಕಥೆಯನ್ನ ನಾವೇ ಸೃಷ್ಟಿಸೋದು. ಇಲ್ಲಿವರೆಗೆ ಕಥೆ ಕೇಳುಗರಾಗಿದ್ವಿ, ಈಗ ನಾವೇ ಕಥೆಗಾರರು. ಹೊಸ ಊರಿಗೆ ಹೋಗೋದು, ಫ್ರೆಂಡ್ ಜೊತೆ ಒಂದೇ ಕೆಲ್ಸ ಸಿಗೋದು, ಯಾರಿಗಾದ್ರೂ ಇಂಗ್ಲಿಷ್ ಕಲಿಯೋಕೆ ಹೆಲ್ಪ್ ಮಾಡೋದು, ಇವೆಲ್ಲ ತುಂಬಾ ಸಾಮಾನ್ಯ ಸನ್ನಿವೇಶಗಳು ಅಂತ ಅನ್ಸ್ಬೋದು. ಆದ್ರೆ ಇಂಥ ಸರಳ, ನಮ್ಮ ವೈಯಕ್ತಿಕ ಅನುಭವಗಳಿಂದಲೇ ಅತ್ಯಂತ ಅದ್ಭುತವಾದ ಕತೆಗಳು ಹುಟ್ಕೊಳ್ಳೋದು.
ಈ ಪಾಠದಲ್ಲಿರೋ ಒಂದು ಸೂಪರ್ ಐಡಿಯಾ ಏನಂದ್ರೆ, ಕಲಿಯೋ ವ್ಯಕ್ತಿಯೇ ತನ್ನ ಕಥೆಯ ಮುಖ್ಯ ಪಾತ್ರ, ಅಂದ್ರೆ ಹೀರೋ. ಈ ಒಂದು ಸಣ್ಣ ಬದಲಾವಣೆ ಇದೆಯಲ್ಲ, ಇದು ಕಲಿಯೋ ಅನುಭವವನ್ನ ಪೂರ್ತಿ ಬದಲಾಯಿಸ್ಬಿಡುತ್ತೆ. ಕಥೆಯ ಜೊತೆ ಭಾವನಾತ್ಮಕವಾಗಿ ಬೆಸೆಯೋಕೆ ಇದು ಸಹಾಯ ಮಾಡುತ್ತೆ.
ಸರಿ, ನಾಲ್ಕನೇ ಭಾಗಕ್ಕೆ ಬರೋಣ, ಅವಲೋಕನ ಮತ್ತು ಕಲಿಕೆ. ನೋಡಿ, ಕಥೆ ಬರೆಯೋದು ಒಂದು ಭಾಗ ಅಷ್ಟೇ, ಆದ್ರೆ ಆ ಪ್ರಕ್ರಿಯೆ ಬಗ್ಗೆ ನಾವು ಯೋಚನೆ ಮಾಡೋದು ಇದೆಯಲ್ಲ, ಅದು ಇನ್ನೂ ಮುಖ್ಯ. ಆಗಲೇ ಕಲಿಕೆ ಸಂಪೂರ್ಣ ಆಗೋದು. ಈ ಪ್ರಶ್ನೆಗಳನ್ನ ಗಮನಿಸಿ. ಏನ್ ಬರದ್ರಿ ಅಂತ ಕೇಳ್ತಿಲ್ಲ, ಬದಲಿಗೆ ಬರೆಯುವಾಗ ಏನ್ ಕಲಿತ್ರಿ, ನಿಮಗೆ ಹೇಗನಿಸ್ತು ಅಂತ ಕೇಳ್ತಿದೆ. ಅಂದ್ರೆ ನಮ್ಮ ಯೋಚನಾ ಕ್ರಮದ ಬಗ್ಗೆನೇ ನಾವು ಯೋಚನೆ ಮಾಡೋದು. ಇದು ತುಂಬಾ ಆಳವಾದ ಕಲಿಕೆಗೆ ದಾರಿ ಮಾಡ್ಕೊಡುತ್ತೆ. ನೆನ್ಪಿದ್ಯಾ, ನಾವು ಶುರು ಮಾಡಿದ್ದು ಆ ಬಾಯಾರಿದ ಕಾಗೆಯ ಕಥೆಯಿಂದ. ಹಸಿದ ಕಾಗೆ ಕೊನೆಗೂ ತನ್ನ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಸಾಧ್ಯವಾಯಿತು. ಈ ವಾಕ್ಯ ನಮ್ಮ ಇಡೀ ಕಲಿಕೆಯ ಪಯಣಕ್ಕೆ ಒಂದು ಒಳ್ಳೆಯ ಅಂತ್ಯ ಕೊಡುತ್ತೆ. ಒಂದು ಸಮಸ್ಯೆಗೆ ಸೃಜನಾತ್ಮಕವಾಗಿ ಪರಿಹಾರ ಕಂಡುಕೊಂಡಾಗ ಸಿಗೋ ಖುಷಿ ಇದೆಯಲ್ಲ, ಅದೇ ಇದು. ಸೊ ಈ ಪಾಠ ಒಂದು ಕೊನೆ ಚಾಲೆಂಜ್ ಜೊತೆ ಮುಗಿಯುತ್ತೆ, ನಮ್ಮ ಈ ವಿಶ್ಲೇಷಣೆ ಕೂಡ. ಈಗ ನಿಮ್ಮ ಸರದಿ. ನಿಮ್ಮ ಸುತ್ತಮುತ್ತ ಇರೋ ಯಾವುದಾದ್ರೂ ಒಂದು ವಸ್ತು ತಗೊಳ್ಳಿ, ಒಂದು ಪುಸ್ತಕ, ಪೆನ್ನು ಅಥವಾ ಒಂದು ಹಣ್ಣು. ಅದರ ಬಗ್ಗೆ ಒಂದು ನಾಲ್ಕೈದು ಲೈನ್ ಕಥೆ ಬರೆಯೋಕೆ ಆಗತ್ತಾ? ಪ್ರಯತ್ನಿಸಿ ನೋಡಿ, ಯಾಕಂದ್ರೆ ಸೃಜನಶೀಲತೆ ಎಲ್ಲೆಲ್ಲೋ ಇದೆ. ಅದನ್ನ ಗುರ್ತಿಸಿ ನಮ್ಮದೇ ಆದ ಕಥೆಗಳನ್ನ ಹೇಳೋದು ಮುಖ್ಯ.